ಹಂಗಂದ್ರೆ ನಂಜಪ್ಪ?
ಸೊ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Ajay. Welcome or welcome back to my YouTube channel or welcome back to my vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಅಂದರೆ, ನಾನು ಒಂದು ಕಂಟೆಂಟ್ ವಿಡಿಯೋಗೋಸ್ಕರ ನಮ್ಮ ಮಾನ್ಯ ಸಿಸ್ಟರ್ ಕೈಲಿ ಟೀ ಮಾಡಿಸ್ತೀನಿ. ಕಂಟೆಂಟ್ ವಿಡಿಯೋನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ನೀವು ನೋಡ್ತಿದ್ದೀರಪ್ಪ ಅಂತಂದರೆ ಇಂಟ್ರೆಸ್ಟ್ ಕೊಟ್ಟೆ ನೋಡ್ತಿರ್ತೀರ. ಸೊ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋಗೆ ಹಂಗೆ ಪಟ್ಟಂತ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿರಿ.
ಕೊಡಲ್ಲ, ಏನ್ ಮಾಡ್ಕೋತೀಯ, ಕಿತ್ಕೋತೀಯ?
ನೆಕ್ಸ್ಟು ಮುಂದಿನ ವ್ಲಾಗು ತುಂಬ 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 ಇಂಟ್ರೆಸ್ಟಿಂಗ್ ಆಗಿ ಇರೋ ವ್ಲಾಗ್ಗಳು ಬರುತ್ತೆ.
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ? ನೀನು ಅವನು ಹೇಳ್ತಾನೆ.
ವ್ಲಾಗ್ಗಳಿಗೋಸ್ಕರ ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ, ಏನೇನು ಮಾಡ್ತೀನಿ, ಸ್ವಲ್ಪ ಸ್ಟ್ರಗಲ್ ಪಡೋಣ ಅಂತ ಇದ್ದೀನಿ. ತುಂಬ ಅಂದರೆ ತುಂಬ ಸ್ಟ್ರಗಲ್ ಹಾಕೋಣ ಅಂತ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇದ್ದರೆ ನಾನು ಪಕ್ಕಾ ಮಾಡ್ತೀನಿ, ಏನಾದರೂ ಮಾಡೇ ಮಾಡ್ತೀನಿ. ಸೊ ಬನ್ನಿ ಹೋಗೋಣ, ಯಾವ ರೀತಿ ಮಾನ್ಯ ಟೀ ಮಾಡ್ತಾಳೆ ಅಂತ. ಇನ್ನೂ ಮಾನ್ಯ ಬಂದಿಲ್ಲ, ಮಾನ್ಯ ಬಂದ ತಕ್ಷಣವೇ ಟೀ ಮಾಡೋದಕ್ಕೆ ರೆಡಿ ಮಾಡ್ತೀನಿ.
ಮುಚ್ಕೊಂಡು ಹೋಗಲೇ.
ಆ ಕಂಟೆಂಟ್ ವಿಡಿಯೋ ಚೆನ್ನಾಗಿರುತ್ತೆ, ಕಾಮಿಡಿ ವಿಡಿಯೋ ತುಂಬ ಫನ್ನಿಯಾಗಿರುತ್ತೆ. ಕಂಟೆಂಟ್ ವಿಡಿಯೋನು ವ್ಲಾಗು ತುಂಬ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಟ್ವಿಸ್ಟ್ಗಳನ್ನ ಕೊಡ್ತಿರ್ತೀನಿ. ಸೊ ಬನ್ನಿ ಹೋಗೋಣ ಯಾವ ರೀತಿ ಮಾಡ್ತಾಳೆ ಅಂತ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಮಾತಾಡೇನಾದ್ರು ಅಲ್ಲ, ಎಷ್ಟು ಗಂಟೆಲಿ ಬರೋಳಿದ್ ನಾನು ಈಗ ಬತ್ತಿದೆಯಲ್ಲ ಗಾಯ್ಸ್. ಮಾನ್ಯನ ನಾನು ಬರೋಳಿ ಎಷ್ಟೊತ್ತೈತೆ? ನಾನು ನಿನ್ಗೆ ಎಷ್ಟು ಗಂಟೆಲಿ ಫೋನ್ ಮಾಡಿದ್ದ ಗೊತ್ತಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಸ್ಕೂಲಿಂದ ಬಂದ ತಕ್ಷಣ ನಾನು ನಿನಗೆ 4:30 ಕರೆಕ್ಟಾಗಿ ಫೋನ್ ಮಾಡಿದ್ದೀನಿ. ಆ ಮಾನ್ಯ ಬಾಬಾ ನನಗೆ ಗಿಫ್ಟ್ ತಗೊಂಡು ಗಿಫ್ಟ್ ತಗೊಬರ, ಅದೇನೋ ಗಿಫ್ಟ್ ಇದು ಮಾಡ್ದ.
ಏನು ಗಿಫ್ಟ್ ಅಲ್ಲಪ್ಪ.
ಗೈಸ್, ಮಾನ್ಯ ನನಗೋಸ್ಕರ ಏನೋ ಪ್ರೀತಿಯಿಂದ ಒಂದು ಅಣ್ಣನ್ಗೋ ಈ ಅಣ್ಣನಿಗೋಸ್ಕರ ಒಂದು ಪ್ರೀತಿಯಿಂದ ಏನೋ ನೀನೇ ಮಾಡಿದ್ದ? ನೀನೇ ಮಾಡಿದ್ದ, ಬೇರೆ ಯಾರು ಮಾಡಿದ್ದ?
ನಾನೇ ಮಾಡಿದಪ್ಪ.
ಏನಂತ ತೋರಿಸ್ತೀನಿ ನೋಡಿ. ಚಿಕ್ಕದು. ನೀನು ಪ್ರೀತಿಯಿಂದ ಏನೇ ಕೊಟ್ಟರು ಸಾಕಲ್ವಾ?
ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲು.
ಗೈಸ್ ನೋಡಿ ಹೆಂಗೆ ಅಜಯ್ ಅಂತ ಪ್ರೀತಿಯಿಂದ, ಎಷ್ಟು ಪ್ರೀತಿ ಇಟ್ಕೊಂಡು ಬರ್ಲ ಗೊತ್ತಿಲ್ಲ ಪಾಪ, ತುಂಬ ಚೆನ್ನಾಗಿ ಬರ್ದಿದ್ದಾಳೆ. ಸಾಕಲ್ವಾ ಒಬ್ಬ ಅಣ್ಣನಿಗೆ ಇಷ್ಟೊಂದು ಪ್ರೀತಿ? ನೀನು ಏನೇ ಕೊಟ್ರುವೆ, ಯಾವುದೇ ಒಬ್ಬ ಅಣ್ಣನಿಗೆ ತಂಗಿ ಏನೇ ಕೊಟ್ರು, ಅದು ಚಿಕ್ಕ ವಸ್ತುನೇ ಆಗಿರಲಿ ಏನೇ ಆಗಿರಲಿ, ಅದು ತುಂಬ ಅದು ಹೇಳ್ಕೊಳಕ್ಕಾಗಲ್ಲ.
ಪುನೀತ್ ರಾಜ್ಕುಮಾರ್ ಹೇಳೋರು ಗೊತ್ತಾ, ಕೆಲವೊಂದು ಸಲ ಒಬ್ಬರು ನಾವು ತುಂಬ ಇಷ್ಟಪಡ್ತಿರ್ತೀವಲ್ಲ, ಅವ್ರು ಏನೇ ಮಾಡಿದ್ರು ಏನೇ ಕೊಟ್ರು ಅದಕ್ಕೆ ಹೇಳೋದಕ್ಕೆ ಪದಗಳೇ ಸಾಲಲ್ಲ, ಅಷ್ಟೊಂದು ಖುಷಿ ಕೊಡುತ್ತೆ. ಹಂಗೆ ನೀನು ಏನೇ ಚಿಕ್ಕ ಗಿಫ್ಟ್ ಆಗಲಿ ದೊಡ್ಡ ಗಿಫ್ಟ್ ಆಗಲಿ ಏನೇ ಕೊಟ್ರು ಅಷ್ಟು ಖುಷಿ ಸಿಗುತ್ತೆ ನನಗೆ.
ನನ್ನ ಭೂಮಿ ನನ್ನ ಪ್ರೀತಿ.
ಬಾ ಈಗ ಮುಚ್ಕೊಂಡು ಈಗ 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 ಟೀ ಮಾಡಿ. ಈಗ ಕಂಟೆಂಟ್ ವಿಡಿಯೋಗೋಸ್ಕರ ಮಾನ್ಯನ ಕೈಲಿ ಟೀ ಮಾಡಿಸ್ತಿದೀವಿ ಗಾಯ್ಸ್. ಹಾ, ರೆಡಿನಾ?
ರೆಡಿ.
ಟೀ ಮಾಡೋದಕ್ಕೆ ಫಸ್ಟ್ ಏನೇನು ಬೇಕೋ ಅದನ್ನ ಹೇಳ್ಬಿಡು.
ಹಾಲು.
ಈ ಕಡೆ ನೋಡ್ಕೊಂಡು ಹೇಳ್ಬಿಡು.
ಹಾಲು, ಟೀ ಪುಡಿ, ಸಕ್ಕರೆ.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ.
ಹಾಲು, ಟೀ ಪುಡಿ, ಸಕ್ಕರೆ ಮಾಡಕ್ ಬರುತ್ತಾ ಹೋಗ್ಲಿ? ಆ ಗಾಯ್ಸ್, ಮಾನ್ಯ ಮಾಡಿ ಟೀನ ನಾನೇ ಕುಡಿತೀನಿ, ಅವಳು ಕುಡಿತಾಳೆ, ಇಬ್ರು ಕುಡಿತೀವಿ. ಯಾವ ಥರ ಮಾಡ್ತಾಳೆ ಅಂತ ಹಂಗೆ ನೋಡಿ ಫುಲ್ ವಿಡಿಯೋ ಹಾಕ್ತೀನಿ.
ನೋಡಿ.
ಹೇಳು ನಮ್ಮ ಮಾಮೂಲಿ ಏನಾದರೂ ಒಂದು ಜನಗಳಿಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಕಮೆಂಟ್.
ಕಮೆಂಟ್ ಹಾಕಿ.
ಕಮೆಂಟ್ ಹಾಕ್ಬೇಕಾ? ಓಕೆ, ಹಾಕಿ ಗೈಸ್. ಪಾಪ ಮಾನ್ಯ ಹೇಳ್ತಾಳೆ.
ಪಾತ್ರೆಯಲ್ಲಿ.
ಏನಾಗ್ಲಿಲ್ಲ ಅಂತಂದ್ರು ಸಬ್ಸ್ಕ್ರೈಬ್ ಆಗೋದಂತೂ ಮರೆಯಕ್ಕೆ ಹೋಗ್ಬೇಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾ, ಗ್ಯಾಸ್ ಕಸ್ತೆ ಹಾಲು ಹಾಕ್ತಿದ್ಯಲ್ಲೇ. ಇಲ್ಲ ಇಲ್ಲ, ಪರವಾಗಿಲ್ಲ ಹಾಕು, ಸುಮ್ಮನೆ ಅಂದೆ. ಹಾಲು ಬಿಡೋದಕ್ಕೆ ಇಷ್ಟೊಂದು ಕಷ್ಟ, ಹಾಲು ಬಿಡೋದಕ್ಕೆ ಇಷ್ಟೊಂದು ಕಷ್ಟ ಪಡ್ತೀವಿ ಅಂದ್ರೆ ನೀನ್ ಕೈಯಾರೆ ನಾವು ಟೀ ಮಾಡ್ಕೊಂಡು ಕುಡಿತೀವಲ್ಲ, ಎಷ್ಟು ಕಷ್ಟ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ನಿಮ್ಮ ಮನೇಲಿ ಏನಾದ್ರು ಈ ತರ ಅಣ್ಣ ಅಕ್ಕ ತಂಗಿ ಏನಾದ್ರು ಇದ್ಬಿಟ್ರೆ
ಟೀ ಪುಡಿ ಎಲ್ಲ.
ಫುಡ್ ಪಾಯ್ಸನ್ ಮತ್ತೆ ಸತ್ತೋಗ್ಬಿಡ್ತಾನೆ. ಇವ್ರು ತಂಗಿ ಮಾಡೋ ಅಡ್ಗೆನ ತಿಂದ್ಬಿಟ್ರೆ ಫುಡ್ ಪಾಯ್ಸನ್ ಬಂದೇ ಸತ್ತೋಗ್ಬಿಡ್ತಾನೆ ಮನುಷ್ಯ.
ಹಾಕ್ತಿದ್ದೀನಿ. ಟೀ ತುಂಬಾ ಆಗ್ಬೇಕಲ್ಲ, ಅದಕ್ಕೆ ನೀರು ಹಾಕ್ತೀನಿ.
ಟೀ ತುಂಬಾ ಕುಡಿಯೋದೇ ಇಬ್ರು, ನಾನು ನೀನು.
ಬೇರೆಯವ್ರು ಯಾರಾದ್ರು ಮಧ್ಯದಲ್ಲಿ ಬಂದ್ಬಿಟ್ರೆ?
ಊ, ಮುಂದಾಲೋಚನೆ.
Women.
ಇದೇನಿದು?
ಅಯ್ಯೋ, ಸಕ್ಕರೆ.
ಏ, ಅದು ಉಪ್ಪಲ್ವೇನೆ?
ಇಲ್ಲ, ಸಕ್ಕರೆ.
ಓಯ್, ಉಪ್ಪು ಕಣೆ ಅದು.
ಇಲ್ಲ, ಸಕ್ಕರೆ ಇದು.
ಸಕ್ಕರೆ. ಕಾನ್ಫಿಡೆನ್ಸ್ ಐತಲ್ಲ ಲೈಫಲ್ಲಿ, ಇಷ್ಟಾರು ಕಾನ್ಫಿಡೆನ್ಸ್ ಇರಬೇಕು ಮನುಷ್ಯನ್ಗೆ.
ಇರ್ಲಿ ಬಿಡ.
ಮಾನ್ಯ, ಈ ಸಕ್ಕರೆ ನೋಡಿದ್ಮೇಲೆ ಒಂದು ಲೈನ್ ನೆನಪಾಗಿ ಬಂತು ನನಗೆ, ಹೇಳ?
ಹೇಳಿ.
ಹೇಳ್ತೀನಿ ಕೇಳಿಸ್ಕೊ. ಯಾಕೆ ಏನು ಅಂದ್ಬಿಟ್ಟು ನೀನು ಕೇಳಂಗಿಲ್ಲ. ಓಕೆ, ಹಿಂಗೆ ರದ್ದು ಕಮ್ಮಿ ಮಾಡೋದನ್ನು ಒಂದು ಲೈನ್ ಹೇಳ್ತೀನಿ ಕೇಳಿಸ್ಕೊ. ಮಾನ್ಯ, ನೀನು ಸಕ್ಕರೆನಾ?
ಅಲ್ಲ ಅಲ್ಲ.
ಅಲ್ವಾ? ಯಾಕೆ ನಾನು ಕೇಳಿದಾಗ ನಾನು ಏನಂತ ಹೇಳಿದೆ? ಯಾಕೆ ಅಲ್ಲ, ಯಾಕೆ ಏನು ಈ ಥರ ಕೇಳಬೇಕು. ಈಗ ಕೇಳ್ತೀನಿ ನೋಡು. ಮಾನ್ಯ, ನೀನೇನಾದ್ರು ಸಕ್ಕರೆನಾ?
ಯಾಕೆ?
ಯಾಕೆ ಅಂತ ಕೇಳ್ತಿದ್ಯಾ? ನಾ ಯಾಕೆ ಅಂತಂದ್ರೆ ನೀನು ತುಂಬ ಸ್ವೀಟ್ ಆಗಿದೆಯಾ ಅದಕ್ಕೆ.
ಇಲ್ಲ ಈ ಕಡೆ ನೋಡು. ಒಂದ್ ಸ್ವಲ್ಪ ನಾಚ್ಕೊಳ, ನಾನು ಅಷ್ಟೊಂದು ಕಷ್ಟಪಟ್ಟು ಪಿಕಪ್ ಲೈನ್ ಹೇಳಿದ್ದೀನಿ. ಇನ್ನೇನಾದ್ರು ಪಿಕಪ್ ಲೈನ್ ನೋಡಿಯಾನ ಮಾನ್ಯನ್ಗೆ? ತಂಗಿಗಾದ್ರೆ ಪಿಕಪ್ ಲೈನ್ ಬರಲ್ಲ, ಅದೇ ಹುಡುಗಿರ್ಗಾದ್ರೆ ಸಕ್ಕತ್ತಾಗಿ ಬರ್ತಾವ ಪಿಕಪ್ ಲೈನ್ಗಳು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಓಕೆ ಓಕೆ ಮಾನ್ಯ ಸಾಕು ಬಿಡಿ. ಅಲ್ಲ ಟೀ ಕಾಯಿಸೋ ವಿಧಾನ ನೋಡ್ರಿ. ಶಬಾಷ್ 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 ಕಣ, ಶಬಾಷ್.
ಅಬ್ಬಾಸ್ ಬೇಟ.
ರೆಡಿನಾ ಟೀ?
ಇಲ್ಲ, ವೈ ಟೀ ಜಾಸ್ತಿ.
ಮಾನ್ಯ, ನೀನು ಈ ಟೀಗೆ, ಈ ಟೀ ಮಾಡಿದ್ಯಲ್ಲ ನೀನು, ಟೀನ ಏನೋ ಹಾಕೋದನ್ನ ಮಿಸ್ ಮಾಡಿದೆ. ಏನು ಕರೆಕ್ಟಾಗಿ ಹೇಳು. ಕರೆಕ್ಟಾಗಿ ಹೇಳಿದ್ರೆ ನನ್ನ ಕಡೆಯಿಂದ ನಿನ್ಗೆ 500 ರೂಪಾಯಿ ಕೊಡ್ತೀನಿ. ಏನು ಮಿಸ್ ಮಾಡಿದೆ?
ಎಲ್ಲ ಹಾಕಿದ್ದೀನಿ.
ಏನು ಮಿಸ್ ಮಾಡಿದೆ? ನಾವು ಕಾನ್ಫಿಡೆನ್ಸೇ ಇಲ್ಲ. ಎಲ್ಲ ಕರೆಕ್ಟಾಗಿ ಹಾಕಿದೆ ಕಣೆ, ನಾನು ಸುಮ್ಮನೆ ಅಂದಿದ್ದು ಕಣೆ.
ಎಲ್ಲ ಹಾಕಿದ್ದೀನಿ.
ಅಯ್ಯೋ ಅಪ್ಪ, ಸಾಕ. ಗಾಯ್ಸ್ ಫೈನಲಿ ಟೀ ಮಾಡಾಯ್ತು. ಈಗ ಏನೇ ಇದ್ರು ಕಂಟೆಂಟ್ ವಿಡಿಯೋ ಮಾಡೋಣ. ತುಂಬಾ ಫನ್ನಿಯಾಗಿರುತ್ತೆ ಕಂಟೆಂಟ್ ವಿಡಿಯೋ. ನೋಡ್ರಿ ಟೀ ಮಾಡಿದ್ದಾರೆ. ಕಂಟೆಂಟ್ ವಿಡಿಯೋ ಮಾತ್ರ ತುಂಬಾ ಅಂದ್ರೆ ತುಂಬಾ ಫನ್ನಿಯಾಗಂತೂ ಇರುತ್ತೆ. ಇದು ಸಿಕ್ಕಾಪಟ್ಟೆ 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 ಕಾಮಿಡಿ ತರುತ್ತೆ. ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಮಾಡಿದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾ? ನೀವು ನೋಡಿದ ತಕ್ಷಣನೇ ಹೇಳು,
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಟು ಸಬ್ಸ್ಕ್ರೈಬ್ ಅಲ್ಲ, ಫಾಲೋ ಆಗಬೇಕು.
ಇದು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗ್ರಪ್ಪ. ಇವಳು ಯೂಟ್ಯೂಬ್ಗೆ ಹಿಡಿದು ಬಿಟ್ಟವಳೆ. ಸ್ವಲ್ಪ ಇನ್ಸ್ಟಾದಲ್ಲಿ ಫಾಲೋವರ್ಸ್ ಮಾಡ್ರ. ಫಾಲೋವರ್ಸ್ ನೀವು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿದ್ದೀರಾ ಅಂತಂದ್ರೆ ಹೋಗಿ ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ನು ಆಗ್ಬೇಕು. ಬರೀ ಇನ್ಸ್ಟಾದಲ್ಲಿ ಅಷ್ಟೇ ಎಂಟರ್ಟೈನ್ಮೆಂಟ್ ಕೊಡ್ಬಾರ್ದು.
ಬೇಜವಾಬ್ದಾರಿತನ ಮಾಡಬಾರ್ದು.
ನೇನಾ
ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಬೇಜವಾಬ್ದಾರಿತನ ಮಾಡ್ಬಾರ್ದು. ನೋಡಿ, ನಮ್ಮ ಮಾನ್ಯನ ಕೈಲಿ ಹೇಳ್ಸ್ಕೊಬೇಕು ನೀವು. ಬೇಜವಾಬ್ದಾರಿತನ ಮಾಡ್ತಿದ್ದೀರಾ, ಹೋಗಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗ್ಬೇಕು. ನಮ್ಮಂತ ಚಿಕ್ಕ ಪುಟ್ಟ ಕ್ರಿಯೇಟರ್ಗಳಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಮನ್ಸು ಇಟ್ಕೊಡ್ರಿ. ಅಕ್ಕ ಗ್ಲಾಸ್ ಹುಡುಕ್ತಾಳೆ ಈಗಲೇ. ಏನು ಗ್ಲಾಸ್ಗೆ ಏನು ಹಾಕ್ಬೇಡ, ಸುಮ್ಮನೆ. ಇನ್ನೂ ವೀಡಿಯೋನೇ ಮಾಡಿಲ್ಲ, ರೆಡಿ ಮಾಡಿಲ್ಲ, ಇನ್ನೂ ವೀಡಿಯೋನೇ ರೆಡಿ ಮಾಡಿಲ್ಲ, ಕಂಟೆಂಟ್ ವಿಡಿಯೋ ಸ್ಟಾರ್ಟೇ ಮಾಡಿಲ್ಲ.
ಮಾಡ್ರಿ ಹಂಗಾದ್ರೆ.
ಮಾಡ್ಲಾ? ಮಾಡೋಣ. ಗೈಸ್, ವ್ಲಾಗಲ್ಲಿ ಇದ್ದಿದ್ದಿಷ್ಟೇ. ಏನಪ್ಪ ಅಂತಂದ್ರೆ, ಓನ್ಲಿ ಟೀ ಮಾಡುವ ವಿಧಾನ ನಮ್ಮ ಮಾನ್ಯ ತಿಳಿಸ್ತಾಳೆ ಅಂತ. ಸೊ ಮುಗೀತು ವ್ಲಾಗು. ಇಷ್ಟೇ ಚಿಕ್ಕ ವ್ಲಾಗು. ಈ ಥರ ಚಿಕ್ಕ ಚಿಕ್ಕ ವ್ಲಾಗ್ಗಳಿಗೆ ನಮ್ಮ ಕಡೆಯಿಂದ ಇಷ್ಟೇ ಸಿಗೋದು ವಿಡಿಯೋ, ನಿಮ್ಗೆ ಎಂಟರ್ಟೈನ್ಮೆಂಟು. ಸೊ ಇಷ್ಟು ಸಿಗಬೇಕು ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು ನಮ್ಮನ್ನ.
ಮಿನಿ ವ್ಲಾಗ್.
ಹಾಂ.
Mini vlog.
ಹಾಂ, ಅಪರೂಪಕ್ಕೆ ಹಿಂಗೆ ಡೈಲಾಗ್ ಹೊಡಿತಾಳೆ. ಮಾತಾಡೋ ಅಂದ್ರೆ ಮಾತಾಡಲ್ಲ. ಏನಾದ್ರು 100 ಮಾತಲ್ಲಿ ಒಂದು ಮಾತ್ರ, ಒಂದು ಮಾತಿಗೆ ಮಾತ್ರ. ಒಂದು ನಮಸ್ಕಾರಕ್ಕೆ 50 ರೂಪಾಯಿ ಅಂತಾರಲ್ಲ, ಹಂಗೆ ಒಂದು ಮಾತಿಗೆ 100 ರೂಪಾಯಿ.
ನಮಸ್ಕಾರ ಸರ್. ನಿನ್ ನಮಸ್ಕಾರ ಸಾಕು, ದಾರಿ ಬಿಡಯ್ಯ.
ಗೈಸ್, ಮಾನ್ಯ ಟೀ ಬಿಡ್ತಿದ್ದಾಳೆ. ಅಂತೂ ಇಂತೂ ಮುಗೀತು ಟೀ ಮಾಡುವ ವಿಧಾನ. ಮ್ಯಾಗಿ ಆ್ಯಕ್ಚುಲಿ 2 ನಿಮಿಷದಲ್ಲಿ ಮ್ಯಾಗಿ ಆಗುತ್ತೆ ಅಂತ ಕೇಳಿದ್ರ, 3 ನಿಮಿಷದಲ್ಲಿ ಟೀ ಮಾಡ್ಬೋದು ಅಂತ ಇವತ್ತೇ ನೋಡಿದ್ದು. ತುಂಬ ಸಖತ್ತಾಗಿ ಮಾಡಿದ್ದಾಳೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಟೇಸ್ಟ್ ನೋಡಿಲ್ಲ. ಟೇಸ್ಟ್ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಕಂಟೆಂಟ್ ವಿಡಿಯೋಗೆ ನಾವು ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಸೊ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಖುಷಿಗೋಸ್ಕರ. ಸೊ ಇಲ್ಲಿ ತನಕ ನನ್ನ ವಿಡಿಯೋನ ನೋಡಿದ್ದೀರಾ ಅಂತಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾಕೆಂತಂದ್ರೆ ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಇಂಟ್ರೆಸ್ಟ್ ಕೊಟ್ಟೆ ನೋಡಿರ್ತೀರಾ, ನನ್ನ ಮೇಲಿರೋ ಪ್ರೀತಿಗೋಸ್ಕರ ನೋಡೇ ನೋಡಿರ್ತೀರಾ. ಸೊ ಮಿಸ್ ಮಾಡದೆ ಹೋಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋಗೆ. ಸಬ್ಸ್ಕ್ರೈಬ್ ಬಟನ್ ಸೈಡಲ್ಲಿ ಇರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಂಗೆ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ನ ಫಟ್ ಅಂತ ಒಂದು ಏಟ್ ಹೊಡೀರಿ, ಯಾಕೆಂದ್ರೆ ನನ್ನ ನೋಟಿಫಿಕೇಶನ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ಸೊ ಫ್ಯಾಮ್, ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ವ್ಲಾಗಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳನ್ನ ನಾನು ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ. ವ್ಲಾಗ್ ಮಾಡೋದಕ್ಕೇ ಒಂದು ಪ್ಲೇಸಿಗೆ ಹೋಗ್ತಾ ಇದೀನಿ. ಸೊ ಮಾನ್ಯನ ಬಿಟ್ಟು ಒಂದು ವಾರ ಇರೋಣ ಅಂತ ಇದೀನಿ, ಬಿಟ್ಟು ಹೋಗ್ತಾ ಇದೀನಿ. ಪಾಪ ಮಾನ್ಯನ ಬೇಜಾರ. ಬೇಜಾರ. ಒಂದು ವಾರ ನಿಜ ಸೀರಿಯಸ್ಲಿ ಹೋಗ್ತೀನಿ ನಾನು. ಅದಕ್ಕೆ ವಿಡಿಯೋಗಳೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು ಮೇಲ್ಗಡೆ. ನಿನ್ನೆ ಒಂದು ಮೂರ್ನಾಲ್ಕು ವಿಡಿಯೋ, ಇವತ್ತೊಂದು ವಿಡಿಯೋ ಇಲ್ಲ. ಸೊ ವ್ಲಾಗ್ಗೋಸ್ಕರ ಬೆಂಗಳೂರು ಹೋಗ್ತೀನಿ. ಮಾನ್ಯನ ಒಂದು ವಾರ ಬಿಟ್ಟು ಇರ್ತೀನಿ.
ನಿನ್ ಜನ್ಮಕ್ಕೆ ಹೋಗು.
ಮಾನ್ಯ ಅಂತೂ ಒಂದು ಫೋನ್ ಮಾಡಲ್ಲ, ಬರೀ ಡೌ ಮಾಡ್ತಾಳೆ ಅಷ್ಟೇ.
ಡೌಗಳು, ಬರೀ ಡೌಗಳು ನಿಂದು.
ಓಕೆ, ನೆಕ್ಸ್ಟು ವ್ಲಾಗ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Ajay signing up, bye bye, love you, take care.
ಓಟ್ ಬತ್ತೀಯಾ? ಟಾಟಾ.
ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.